ಅಲ್ಲ ಕಣವ, ನಿನ್ಗೊಂಚೂರು ಬುದ್ಧಿ ಅನ್ನೋದು ಬೇಡವಾ? ಬುದ್ಧಿ ಇಲ್ವವ ನಿನ್ಗೆ? ಅದಕ್ಕೆ ನಿಮಗ ನಾನೇನೆ ಮಾಡ್ತೆ, ಅದಕ್ಕೆ ಹಂಗೆ ಬೋದಿಯೇ? ನೀನು ಬೈದಾನೆ ಮುತ್ತಿಪ್ಪಕ್ಕಾಗಿತ್ತ ನಿನ್ಗೆ? ನಿನ್ಗೊಂಚೂರು ಬುದ್ಧಿ ಅನ್ನೋದಿಲ್ಲ ಕದ್ ಬಿಡು. ಅದಕ್ಕೆ ನ್ಯಾಯ ಕೊಡಕ್ಕೆ ಹೋಗಿದೆ ವೈಕ್ಳ ಮೇಲೆ? ಯಾಕವ ನ್ಯಾಯ ಕೊಡಕ್ಕೆ ಹೋಗಿದೆ ನೀನು? ಚಂದ್ವಾ ಸಣ್ಣ ಐಕ್ಳುಗಳಂಗೆ ಆಡ್ಕೊಂಡು ನೀನು ಆಯ್ತು. ಆ ಇನ್ನೇನು ಸುಮ್ಮನೆ ಬಿಡ್ಬೇಕಾಯ್ತಾ? ಮಾರ್ಕತ್ತಿ ಮಗ ಕಾಯ ತಿಂತ ಕುಂತ ಮರ್ದ ಮೇಲೆ ಕುತ್ಕೊಂಡು ಏನಾರ ಅಪ್ಪಂದ ಮರದ ಮೇಲೆ ಕುತ್ಕೊಂಡು ತಿನ್ನಕ್ಕೆ ಬೇವರ್ಸಿಗಳು. ಥೂ, ಬಾಯಲ್ಲಿ ಮುನ್ನಾಕವ. ಅದಕ್ಕೆ ಕೊಟ್ಟಿದ್ದು ಹೋಗಿ ಆಯ್ಕೆ. ಈಗ ಪಟೇಲಪ್ಪರು ಏನು ನಿನ್ನ ಹೋಗ್ಬಿಟ್ಟು ಕಳ್ಸಿದ್ರ, ಹೋಗ್ಬಿಟ್ಟು ಕಳ್ಸಿದ್ರ, ಏನ್ ಮಾಡ್ಬಿಟ್ಟು ಕಳ್ಸಿದ್ರವ? ಚಂದ ಅನ್ಬಿಟ್ಟು ಕಳ್ಸಿದ್ರ ನಿನ್ನ? ಅಯ್ಯೋ ಮಾಣೆ, ಆ ನನ್ನ ಮಗ ಥೂ, ಒಂದು ಚೆಂಗುಲು ಬಾಯಲ್ಲಿ ಮುನ್ನಾಕ. ಅವನೇ ಅಂತ ನನ್ನ ಮಗ ಗೊತ್ತಾ? ಅಯ್ಯೋ, ಅವ್ರ ಬುದ್ಧಿಗಳೆಲ್ಲ ಗೊತ್ತು, ಸುಮ್ ಕೂತ್ಕೋ. ಎಲ್ಲೋ ಅಜ್ಜ ಏನು ಮಾಡ್ಕೊಂಡಿರ್ಬೇಕು ಅವನು, ಅದಕ್ಕೆ ಹಂಗೆ ಅವನ ಕಡೆಗೆ ನ್ಯಾಯ ಹೇಳ್ದಾಕತೆ. ಥೂ, ನಿನ್ ಬಾಯಲ್ಲಿ ಮುನ್ನಾಕ ಸುಮ್ ಕೂತ್ಕೋವ. ಸುಮ್ಮನೆ ಇಲ್ದೋದ್ರೆ ನಮ್ಗೆ ಬೊಗಳು ಬೇಡ ನಿನಗೆ. ಅದು ಏನವಳ ಐಕ್ಲಂಗೆ ಆಡ್ತೀಯಲ್ಲ ನೀನು, ನಿನ್ ಬುದ್ಧಿ ಇಲ್ಲ ನಿನಗೆ? ಅಲ್ಲ, ಮಕ್ಳ ಮೇಲೆ ನೀನು ತಿನ್ಬಿಟ್ಟಿರ್ತಾನೆ ಅಂತಿತ್ತು ಒಂದು ಎರಡನ್ನ ಕುಯ್ಕೊಂಡು ತಿಂದಿರ ಅಂತಿತ್ತು, ಅದ್ಯಾಕನೆ ತಿನ್ಬೇಕು? ಥೂ, ಬಾಯಲ್ಲಿ ಮುನ್ನಾಕ. ಆ ಮುಂಡೆ ಒಕ್ಕಂಡ್ರೆ ನಂಗೆ ಹಾಕಿಲ್ಲ ಅವ್ರ ಮನೆ ಜನ್ಮೆ. ಇಷ್ಟೆಲ್ಲ ನಿನ್ ಬಾಳ ಹಾಳಾಗಕ್ಕೆ ಅವರೇ ಮುಖ್ಯ ಕಾರಣ ಕಣ್ಣೆ. ತಿರ್ಗಾ ಅವ್ರ ಕಡೆಗೆ ಹೇಳ್ತೀಯಲ್ಲ ನೀನು, ಯಾಕನೆ ಬರಬೇಕು? ಆ ನನ್ನ ಸಾವಂತಿ ಅಜ್ಜಯ್ಯ ಒಬ್ರ ಮನೆ ತಕ್ಕ ಹೋಗ್ದೊಳಗೆ ನಾಟಕ ಆಡ್ತಾಳಲ್ಲ, ಈಗ ನಾಚಿಕೆ ಹಾಕಿಲ್ಲ ಅವಳ ಜನ್ಮಕ್ಕೆ, ನಾಚಿಕೆ ಹಾಕಿಲ್ಲ ಅವಳಿಗೆ. ಅವಳನ್ನ ಯಾಕೆ ನೀನು ಅವಳ ಕಡೆಗೆ ನ್ಯಾಯ ಹೇಳಿ ನೀನು? ಅವ್ರು ಮಾಡಿರೋ ಸಾಕು ಹೊಣೆ, ಅವ್ರು ಮಾಡಿರೋ ಸಾಕು. ಎಲ್ಲಾರು ಯಾ ಅಮ್ಮಬ್ರು ಬುದ್ಧಿ ಹೇಳ್ಬಿಟ್ಟು ಸಂಸಾರ ಸರಿ ಮಾಡ್ಬೋದಾಗಿತ್ತು ನಿನ್ನ. ಅದು ಬಿಟ್ಬಿಟ್ಟು ಇನ್ನೊಬ್ರು ತಂದು ಕಟ್ಟಬೇಕಾಗಿತ್ತು, ಅವರು ಎಲ್ಲ ಸೇರ್ಕೊಂಡು ಕಟ್ಟಬೇಕಾಗಿತ್ತ ಹೇಳು. ಸರಿ ಮಾಡ್ಬೇಕನ್ನೇ ಒಳ್ಳೆಯರಾಗಿದ್ರೆ ತಿರ್ಗವ ನೀನು ಆ ಮಕ್ಳ ಬಗ್ಗೆ ನಾಚಿಕೆ ಹಾಕೊಂಡು ನಿನಗೆ ತಿರ್ಗಾ ಅವೇನೇ ಪರವಹಿಸ್ಕೊ ಮಾತಾಡಿ ನೀನು. ಅವ್ರುಗಳು ಕುಟೇನೆ ನಮ್ಮ ನಮಗೂ ಅವ್ರಿಗೂ ಸಂಬಂಧವೇ ಇಲ್ಲ, ಅವ್ರ ಸವಾಸ ಬೇಡ ನಮಗೆ. ಥೂ, ಹಂಗೆ ಇದ್ರು ನಾನು ಅವ್ರ ಕಡೆಗೆ ನಾನು ಎಡಗಾಲ್ನ ಹಾಕಕ್ಕಿಲ್ಲ. ಸುಮ್ ಕೂತ್ಕೋ. ಇನ್ನೊಂದು ವಾರ ಹೋದ್ರೆ ನೀನೇ ಸಾರಿಗೆ ಬಿಡ್ಸ್ಕೊಬರಕ ಅವ್ರ ಮನೆಗೆ ಹೋಯ್ತೀಯ, ಅದಕ್ಕೆ ಮಾತಾಡಿ ನೀನು. ನಿನ್ನ ಬುದ್ಧಿ ನಮ್ಗೇನು ಗೊತ್ತಿಲ್ಲ ಅನ್ಕೋಬೇಡ, ನೀನೇ ನ್ಯಾಯವಾಗಿರೋಳು ಅನ್ಕೊಂಡು ಮಾತಾಡಬೇಡ ನೀನು. ಇನ್ನೊಂದು ವಾರ ಆದ್ರೆ ನೀನೇ ಸಾರ್ಬೇಕು, ಅದ್ ಬೇಕು ಇದು ಬೇಕು ಅನ್ಕೊಂಡು ಅವ್ರ ಮನೆಗೆ ಹೋಯ್ತೀಯೇ. ಅಯ್ ಮಾಡವ, ಏನು ಭಾಳ ಕಂಡೀಷನ್ ಆಗಿರೋಳಗೆ ಮಾತಾಡಬೇಡ ನೀನು. ಕಂಡೀಷನ್ ಆಗಿರೋದು ಅನ್ಕೊಂಡು ಯಾವ ಏನಾರು ಅನ್ಕೊ, ನೀನು ಏನಾರು ಅನ್ಕೊ, ಕಂಡೀಷನ್ ಅನ್ನೋ ಕಂಡೀಷನ್. ಇನ್ನೇನು ಇನ್ನೇನು ಅವ್ರ ತಕ ಹೋಗಿದ್ನಾ ಉಣ್ಣಕ್ಕೆ ತಿನ್ನಕ್ಕೆ? ಥೂ, ನಾನು ಏನೋ ಹೋಯ್ತಿದೆ, ಅಕ್ಕಪಕ್ಕದಲ್ಲಿ ನೀರು ಮಾಡ್ಕೋಬಾರ್ದು ಅಂತ ನಾನು ಹೋಯ್ತಿದ್ದೆ. ಅವ್ರು ಇಷ್ಟೆಲ್ಲ ಮಿಕ್ ಮೇಲೆ ಮಿಕ್ ಮೇಲೆ ಬಂದ್ಮೇಲೆ ನಮ್ಮ ಸುದ್ದಿ ಮಾತಾಡ್ಕೊಂಡು ಕೂತ್ಕೋತಾರೆ ಬೀದಿಲಿ. ಅವ್ರ ತಕ ಹೋಗ್ಬೇಕಾ, ಅವ್ರ ಮನೆ ಕಡೆಗೆ ಹೋಗ್ಬೇಕಾ? ನಾನು ಅವ್ರ ಮನೆ ಕಡೆ ತಿರುಗಿ ನೋಡ್ಬೇಕಾ? ನಮ್ಮ ಸುದ್ದಿ ಮಾತಾಡೋರ್ ತಕ ನಾವ್ಯಾಕೆ ಹೋಗ್ಬೇಕು? ಯಾಕೆ ಹೋಗ್ಬೇಕು? ನಮ್ಮ ಮುಂದ್ಗಡೆ ಕಾಳಕ ಅನ್ನೋದು, ಹಿಂದ್ಗಡೆ ಬೊಯ್ಯೋದು ಅಂತ ತಕ ಹೋಗ್ಬೇಕಾ? ನಾನು ಯಾವುದೇ ಕಾರಣಕ್ಕೂ ಹೋಗಿಲ್ಲ ನಾನು. ಅಯ್ಯ, ಮರದ ಮೇಲೆ ಕಲ್ಲು ಸಿಗ್ಬೇಕಾಗಿತ್ತು, ಬುಟ್ಟಿದ್ರೆ ಅಲ್ಲಿ ನನ್ನ ತಲೆ ಬುಂಡೆ ಹೊಡೆದು ಕೆಳಗೆ ಬಿಡ್ಬೇಕಾಯ್ತ. ಮುಂಡೆ ತಾವು ಏನೋ ಬಚಾವಾಗಿ ಬಂದವೆ. ಮಾವನ್ ಕೈ ಬಿಸಾಕುಡ್ಲ ಅಂದ್ರೆ ಎತ್ತಿ ತಲೆ ಮೇಲೆ ಕೊಡ್ಬಿಟ್ಟಕ ಮಗ ಒಬ್ಬ, ಇನ್ನೊಬ್ಬ ಮೂಗುರ್ ಮೇಲೆ ಕೊಡ್ಬಿಟ್ಟು ಮೂಗೇನೋ ಓದ್ಕೊಬಿಡ್ತು ನಂಗೆ ಗೊತ್ತಾ? ಮೂಗು ಒಳಗೆ ರಕ್ತ ಎಪ್ ಕಟ್ಕೊಂಡಂಗಾಗತ್ತೆ. ಹಂಗ ಬುದ್ಧಿ ಕಲ್ಸೋದು ಮಕ್ಳಿಗೆ. ಥೂ, ಆ ಅವ್ರು ಹೆಂಗ್ ದುರ್ಬುದ್ಧಿ ಕಲ್ತಿದಾರೋ ಹಂಗೆ ಐಕ್ಳು ಮಕ್ಳುಗಳಿಗೆಲ್ಲ ಹಂಗೆ ಕಲ್ಸವ್ರೆ. ಸುಮ್ನೆ ಇರವ ಇರವ ನೀನು, ಏನು ಯಾರ್ಯಾವರಲ್ಲಿ ನಿನ್ನಂತವಳು ಆಗ್ಬಿಟ್ರೆ ಥೂ. ಒಬ್ರಾರೆ ಒಬ್ರಾರೆ ಮಾತಾಡೋದವ ನಿನ್ ಕುಟೆ. ಎಲ್ಲಾನು ಇಷ್ಟ ಮಾಡ್ಕ ಮಾಡ್ಕ ಮಾಡ್ಕೊಂಡು ನೀನು ಕುಂತಿದ್ಯಲ್ಲ ಹಿಂಗೆ. ಅಕ್ಕಪಕ್ಕದಲ್ಲಿ ನೀನು ಸತ್ರುವೆ ಎಣ ಎಳ್ದಕ್ಕೂ ನಾಲ್ಕು ಚೆನ್ನಿಲ್ಲಕ್ಕ ಸುಮ್ಕಿರು ಊರೊಳಗೆ. ಯಾರು ಕೊಟ್ಟು ನೋಡು ಜಗಳಾಡ್ಕೊಳ್ಳೋದು, ಯಾರು ಕೊಟ್ಟು ನೋಡು ಜಗಳಾಡ್ಕೊಳ್ಳೋದು, ಕಾಲು ಕೆರ್ಕೊಂಡು ನಿಂತ್ಕತೀಯ ಜಗಳಕ್ಕೆ. ಹೋಗಿ ಹೋಗಿ ವೈಕ್ಳು ಕೊಟ್ಟೆ, ಆ ವೈಕ್ಳ ಮೇಲೆ ನ್ಯಾಯ ಕೊಡಕ್ಕೆ ಹೋಗ್ಬೇಕಾಯ್ತಾ ನೀನು? ಯಾರು ನಗಿನಿಲ್ವಾ, ಯಾರು ಉಗಿನಿಲ್ವಾ? ಥೂ, ನಾನು ಕೊಟ್ಟು ನಾಚ್ ನನಗೆ ನಾಚಿಕೆ ಇರ್ಲಿ, ನೀವೇನೋ ಆಡೋದಾಡ್ತೀರಿ, ನಮಗೆ ನಾಚಿಕೆ ಕಣವ ನಮಗೆ ನಿಜವಾಗ್ಲೂ. ಥೂ ಯಪ್ಪ, ಜನಗಳು ಒಸಿ ಆಡ್ಕೊಂಡಾರ ಒಸಿ ಆಡ್ಕೊಂಡಾರ ಹೇಳು. ಯಾವಳ ಆಡ್ಕೊಳ್ಳಳು ಯಾನ ಸಾವಂತಿನಿ ಆಡ್ಕೊಳ್ಳೋಳು, ಯಾವಳ ಆಡ್ಕೊಳಕ್ ಬರ್ಲಿ ಸುಮ್ಕಿರು. ಹೇಳ್ತೀನಿ ಅವಳು ಸರಿಯಾಗಿ ಹೆಂಗೆ ಹೇಳ್ಬೇಕು ಅಂತ ನನಗೂ ಗೊತ್ತು ಕತೆ. ಹೇಳ್ದಾನೆ ಬಿಟ್ಟನ ಅವಳಿಗೆ. ಅವಳು ಹೇಳ್ತೆಗ್ ಬೆಂಕಿ ಇಕ್ಕ, ಅವಳು ಸಣ್ಣ ಎತ್ತಿ ಬೈ ಮುಣ್ಣಾಕ. ಅವ್ರ ಪರ ವಹಿಸ್ಕೊ ಬಂದಿದೆಯಲ್ಲ ನೀನು, ಅವ್ರ ಪರ್ವ ಹಂಗೆ ನ್ಯಾಯಕ್ಕೆ ಸೇರ್ಸೋದಲ್ಲ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋನು. ಅದೇ ಹೆಂಗೋ ಬಿಟ್ಟು ಕಳ್ಸಾರ ಪೊಲೀಸ್ನವರು, ನೀನು ಹಿಂಗೆ ಆಡು, ಸುತ್ತಮುತ್ತ ಇರೋ ಮನೆಯವರೇ ಕಂಪ್ಲೇಂಟ್ ಕೊಟ್ಬಿಟ್ಟು ಇವ ನಿನ್ನ ನೆಮ್ಮದಿ ಇಲ್ಲ ಅನ್ಕೊಂಡು ಹಾಕ್ಸ್ತಾರೆ ನೋಡ್ಕೊ ಒಳಕ್ಕೆ ನಿನ್ನ. ಅದಕ್ಕೆ ಹಾಕ್ಸರು ಯಾವಳ ಋಣ ತಿಂದಿದ್ದಾನ, ಯಾರ ಮನೆಗಾರ ಅನ್ನ ಮಾಡ್ಕೊ ಸಾರು ಬಿಡ್ಸ್ಕೊಬರಕ್ ಹೋಗಿದ್ದಾನ, ಯಾಕೆ ಯಾಕೆ ಇದೊಳ್ಳೆ ಸರಿ ಆಯ್ತಪ್ಪ. ಯಾವ ನಮ್ಮ ಸಾವಂತಿ ಬರ್ಲಿ ಅವಳು, ಯಾವಳು ಅವಳು ಯಾವಳು ಬರ್ಲಿ ತಾಡು, ಯಾವಳು ಋಣ ನಾನು ತಿಂದಿಲ್ಲ ಕತೆ. ಯಾಕೆ ಬಂದರು? ಆ ಸುಮ್ಮನೆ ಬಿಟ್ಬಿಡ್ತಾರೆ ನಿನಗೆ. ಎದ್ದಿ ಎದ್ದಿ ಹೂ ಕುಯ್ಕೊಂಡಾರ ಹೂ ಕುಯ್ಕೊಂಡಾರ ಅಂತ ಬೊಗಳ್ತೀಯೇ. ಕುಯ್ಕೊಳ್ದವ್ರು ತಾನೇ ಕೂದಿ ಒಳಗೆ ಮಾಡ್ಬಿಟ್ಟು ಅವೆಲ್ಲ ಒಳ್ಳೇದವ ಒಳ್ಳೇದ, ನಮಗೆ ನಾವೇ ಬೈಕೊಳ್ಳೋದ? ಆ ಗೊತ್ತು ತಾನೇ ನಿನಗೆ, ನೀನೇ ಕೂದ್ ಮಾಡ್ಕೋದಿಲ್ಲ, ನಾನು ಕುಯ್ಕತೀನಿ ಹೂವ. ಗೊತ್ತು ಗೊತ್ತಿದ್ದು ಬೈತೀಯಲ್ಲ ನೀನು, ಚಂದವ ನಿನಗೆ ಲಕ್ಷಣ ಅವೆಲ್ಲವ. ಯಾಕೆ ಉಗಿಸ್ಕೋಬೇಕಾ ಜನಗಳ ಕೈಲಿ? ಅದೇನೋ ನಿನ್ಗೆ ಉಗಿಸ್ಕೊಳಕ್ಕೆ ಆಸೆ ಆಗ್ಬಿಟ್ಟಿದೇನೋ. ದಿವಸಕ್ಕೊಬ್ರು ಕೂಡ ಜಗಳ ಮಾಡಿಲ್ಲ ಅಂದ್ರೆ ಉಗಿಸ್ಕೊಳ್ಳಿಲ್ಲ ನಿಂಗೆ ಸಮಾಧಾನ ಆಯ್ತಿಲ್ಲ, ಅದಕ್ಕೆ ಆಡ್ತೀಯೇ. ಕೊನೆಗೆ ಒಯ್ಕಳು ಮಕ್ಳ ಮೇಲೆ ನಿಂತಿದ್ದೀ ನೋಡು, ಮತ್ತೆ ಎಷ್ಟು ಮಟ್ಟ ನಿಂತಿದಿ ಅಂತ. ಆ ಬೈದನ ಹಾರ್ದನಿ ಮ ಅಕ್ಕಪಕ್ಕದಲ್ಲಿ ಭಯ ಭಕ್ತಿಲು ಇಳಿಸ್ಬೇಕಣ್ಣೆ, ಇಲ್ಲಾಂದ್ರೆ ಕ್ವಾ ಹೆಂಗ್ ಕುಣಿತಾರ ಗೊತ್ತಕ್ಕ ಕಿತ್ತೋದ್ ಮುಂಡ್ಯಾರು. ಅವ್ರು ಆಡ್ದಂಗೆ ಅವ್ರು ಹೇಳ್ದಂಗೆ ಅವ್ರು ಆಡ್ದಂಗೆ ಕುಣಿಸ್ಕೊ ಕುತ್ಕೊಂಡಿಗೆ ಸುಮ್ ಕುತ್ಕೋ. ಅವ್ರಿಗೆ ಹೆಂಗ್ ಉಗಿಬೇಕು ಹಂಗೆ ಉಗಿಬೇಕತ್ತೆ, ಇಲ್ಲ ಸರ್ ಬರಕಿಲ್ಲ. ಹೋಗೈತೆ ಬೆಂಕಿ ಇಕ್ಕ ಸಣ್ಣ ಎತ್ತಿ ಬರಿ ಉಣಾಕ ಮುಂಡ್ಯಾರ್ಗೆ ಯಾತ್ರ ಹೊಡೆದ್ ಬಿಡೋಗ್ತದೆ. ಆ ನನ್ನ ಮಗ ನನ್ನ ಹೆಂಗ್ ಗುರಾಯಿಸ್ತಾನೆ ಅನ್ಕೊಬಿಟ್ಟಿದ್ದೀನಿ ಮಗ ನೀನು. ರಾಮಣ್ಣ ನನ್ನ ಏನು ಗುರಾಯಿಸ್ತಾನೆ, ಮೆಡ್ರಸ್ಕೊಂಡು ನಿಂತ್ಕೊತಾನೆ ಕಣ್ಣ ಕಣ್ಣು ಗುಳ್ಳಕ್ಕೆ ತಕ್ಕೊಡ ಅನಿಸ್ತದೆ. ಅಲ್ಲ ಊರಲ್ಲೇ ಒಳ್ಳೆ ಒಳ್ಳೆ ಸಾಯ್ತಾರಲ್ಲ, ನನ್ನ ಮಗನ ಸಾವೇ ಇಲ್ವಾ? ನನ್ನ ಮಗ ಏನು ನಿಗದ್ಕೊಳ್ಳನಾಗೆ ನಿಗದ್ಕೊಳ್ಳನಾಗೆ ಆಡ್ತಾನೆ, ತಿರ್ಗಾ ಎದಳ್ತಾನೆ. ಓ ಸತ್ರ ಸಾಲಿ ಇದ್ರಿರ್ಲಿ, ನಾವೇನು ಊಟ ತಗೊಂಡು ಕೊಡ್ತಿದ್ವಿ, ಅದು ಏನಂಗ ಅಡಿಗೆ ನೀನು? ನೀನು ಯಾಕೆ ಒಳ್ಳೆ ಅಡಿಗೆ ನೀನು? ಥೂ ಆಯ್ಕೆ ಕಣ ಹೊತ್ತಾಗೆ ಹೊಟ್ಟೈತಿನ ತೆಗೆ ತಗರೆ. ಸುಮ್ಮನೆ ನೀನು ಚೆನ್ನಾಗಿದ್ರೆ ಸರಿ ನೀನು, ಇಲ್ಲ ಅಂದ್ರೆ ಮಾತ್ರ ಅಕ್ಕಪಕ್ಕ ಕೊಟ್ಟು ಹಿಂಗೆ ನಿಷ್ಠುರ ಮಾಡ್ಕೊಂಡು ನೀನು ನಿಂತ್ಕೊಂಡ್ರೆ ನೀನು ನೀನೇ ಇರ್ಬೇಕಾಯ್ತು. ನಾನು ಹೊಟ್ಟೈತೀನಿ ನಾನು ಕರ್ದಿ ತಗೆ ಕಣ್ಣು ಮರೆಯಾಗೆ ತಗೆ ನಮಗೂ ತಗೆ ಹೇಳಿ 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 ಹುಚ್ಚು ಬಂದಂಗ ನಿನ್ ಕುಟ ಅಡಿ ಆಡಿ ನಿಜಕ್ಕೂ ನಾನು ಹೋಯ್ತೀನಿ. ಇನ್ನೀಗ ನಾನು ಬೇಕಾದ್ರೆ ನಾನು ಹೋಗ್ಬೇಕಾದ್ರೆ ಜೈಲ್ಗೆ ನಿನ್ ಕುಟ ಆಡ್ಕೊಂಡು. ಅಯ್ ಹಂಗೆ ಮಾಡಿ ಆ ಎಮ್ ಡಿ ಸರ್ ಕರ್ಕ ಬಂದ್ಬಿಟ್ಟು ಮಾರ್ ಕುಣಿಸ್ತಲ್ಲ ರಗಳೆ ಮಾಡಿ ಸರಿಯಾಗಿ. ಇನ್ನೇನಾಗಬೇಕು ಅನ್ಕೊಂಡಿದ್ಯಾ ಕಣೆ? ಎಲ್ಲಾರೇ ಒಳ್ಳೇದು ಮಾಡ್ಕೊಂಡು ಅಕ್ಕಪಕ್ಕದಲ್ಲಿ ಜನಗಳ ಹೆಂಗಿರ್ಬೇಕು, ಒಳ್ಳೆ ಎಲ್ಲಾರು ಎದುರಾಕೊಂಡು ಎಲ್ಲರೂ ಕೊಟ್ಟು ನಿಷ್ಠುರ ಮಾಡ್ಕೊಂಡು ನಿಂತ್ಕತೀಯ ನಡ ಕಟ್ಕೊಂಡು ಜಗಳಕ್ಕೆ. ಅಯ್ಯಪ್ಪ ಥೂ ಸುಮ್ ಕುತ್ಕೊ, ನಿನ್ಗೆ ಏನು ಗೊತ್ತು? ಹಂಗಂದ್ರೆ ಏನಂತ ನೀನು ಅರ್ಥ? ಅವ್ರು ಬೋದ್ರು ಬಯಸ್ಕೊ ಆಡಿದ್ರು ಬಯಸ್ಕೊ ಆಡ್ಸ್ಕೊಂತವ. ಆ ಒಯ್ಕ್ಳು ಮಾವಿನಕಾಯಿ ತಕೊಂತ ಅಲ್ಗೊಡ್ದ್ವಲ್ಲ ಮೂಗೊಡ್ದಲ್ಲ ಒಬ್ಬ ನಾ ಸುಮ್ಮನೆ ಬೇಕಾಗಿತ್ತ? ಆ ಆ ಪಟೇಲಪ್ಪೇನೋ ಅವಳು ಮಾಡ್ಕೊಂಡಿರೋದು ಸುಮ್ಮನಾಗವನೆ, ಅದಕ್ಕೆ ಅವನು ನ್ಯಾಯ ಅವಳ ಕಡೆ ಕೇಳಿದ್ದು ಕಣೆ. ಆ ಹಾಗೆಲ್ಲ ಒಯ್ದಿತ್ತು ಕೆಲ್ಸಕ್ಕೆ ಆಗಲ್ಲವ. ಸುಮ್ ಕುತ್ಕೋ, ಯಾರು ಮಕ್ಕಳದಾರ ಪಾಪ ಅಮ್ಮ ಅಂತಿದ್ದಲ್ಲ. ತೂ ಅದ್ಯಾಕಂಗೆ ಹೇಳಿಯ ನೀನು? ಅಯ್ಯೋ ಅಂತೇಳಲ್ಲ ಅಂದ್ರೆ ನ್ಯಾಯಕ್ಕೆ ನ್ಯಾಯ ಕಡೆಗೆ ಮಾತಾಡೋಣ ಮತ್ತೆ ಅವನು ತಿರ್ಗ ನನಗೆ ಬೋತ್ ಕಳ್ಸೋದಲ್ಲ ನನ್ನ ಮಗ ಗುಲಾಮ ಲೋಪರ್ ನನ್ನ ಮಗ ಪಟೇಲಪ್ಪ ಅವ್ನು ತಿಥಿ ಮಾಡ, ಅವನು ಅಪ್ಪ ಮಾಡ ಗುದ್ದ ತೆಗಿಯ ಮುಂಡೆ ಮಗ ನನಗೆ ಬೋದ್ ಕಳ್ಸ ಕಣೆ. ಸುಮ್ ಸುಮ್ಮನೆ ಹೋದನ, ಅವಳಿಗೂ ಅವ್ನಿಗೂ ಏನೋ ಸಂಬಂಧ ಇರ್ಬೇಕು ಅದಕ್ಕೆ ಹಾಕು. ನಿನಗೆಲ್ಲೋ ತಲೆ ಕೆಟ್ಟೋಗ್ಬಿಟ್ಟದೆ ಬಿಡು, ಅದಕ್ಕೆ ಆಡ್ತೀಯ ಕತೆ. ನೀನು ಬರೀ ಜನಗಳನ್ನ ಇಷ್ಟ ಮಾಡ್ಕೊಂಡ್ ಮಾಡ್ಕೊಂಡು ನೀನು ಯಾಕೋ ಕಣೆ ನಿನ್ಗೆ ಸರಿ ಐತಿಲ್ಲ ಕಣವ ನೀನು. ನಿಜಕ್ಕೂ ನೀನು ಚೆನ್ನಾಗಿ ಹಿಂಗೆ ಬುದ್ಧಿ ಕಲ್ತ್ರೆ ಆ ಸರಿ ಬರೋಕಿಲ್ಲ ಬಿಡು. ನಿನ್ಗೆ ಯಾಕೆ ನಿಮಗ ಇಲ್ಲಿ ನಿಂಗೆ ಗೊತ್ತಿಲ್ಲ, ಅಕ್ಕಪಕ್ಕದಲ್ಲಿ ನಾವು ಬಾಯ್ ಮಾಡ್ಕೊಂಡು ಬಾಟ ಮಾಡಿಲ್ಲ ಅಂದ್ರೆ ಜೀವನ ಮಾಡೋದು ಕಷ್ಟ ಕಣೆ. ತಲೆ ಮೇಕ ತುಚ್ಚೋದ್ಬಿಡ್ತಾರೆ ಹುಷಾರು. ನಿನ್ಗೆ ಏನು ಗೊತ್ತಾಗದ ನಿನ್ಗೆ? ಏನು ಅನ್ಕೊಬಿಟ್ಟಿದೀಯೇ? ಸರಿಯಾಗದೆ ಕತ್ ಕುಣಿಯವ ನೀನು, ಸರಿಯಾಗದೆ ಕತ್ ಕುಣಿ. ನಿನಗೆ ಯಾಕವಲ್ಲವ ಸುಮ್ ಕೂತ್ಕೋ, ಏನು ಮಾಡ್ಬೇಕು ಏನು ಮಾಡ್ಬೇಕು ಅಂತ ನನ್ಗೆ ಗೊತ್ತು, ಕಲಿಸ್ತೀನಿ ನೋಡ್ಕೊ. ಆ ವೈಕ್ಳು ಕಾಲು ಮುರಿತೀನಿ ನೋಡ್ಕೊ. ಅವ ನೀನು ಬಿಡ್ತಾರೆ ಹಂಗೆ ಬರೇ ಮಾಡ್ಗಿಡಿಯ ನೀನು, ವೈಕ್ಳು ಸುದ್ದಿಗಿದ್ದಿ ಹೋಗಿದೀಯೇ ಹುಷಾರು. ಓ ನೀನು ಪರವಾಗಿಲ್ಲ ಕಣವ ನೀನು, ಐಕ್ಳು ಮಕ್ಳು ಕುಟ ಥೂ ಅಯ್ಯ, ಸಣ್ಣ ಎತ್ತಿ ಬಲ್ ಮುಣಕದಾರು ಸುಮ್ಮನೆ ಯಾವಾಗ ಇರತ್ಕಲಿ ನೀನು. ಮಕ್ಳು ಸುದ್ದಿ ಹೋಗ್ಬೇಡ ಕಣ ಪಾಪ. ವೈಕ್ಳು ಏನು ಮಾಡಿದವ? ದೊಡ್ಡವ್ರು ಮಾಡಿರೋದಕ್ಕೆ ಮಕ್ಳ ಮೇಲೆ ದ್ವೇಷ ತೀರ್ಸ್ಕೊಳಕತ್ತದ ನಾವು. ಸುಮ್ಮನೆ ಇರು ನೀನು, ಒಳ್ಳೆ ತಲೆ ಕೆಟ್ಟೋದಂಗೆ ಆಡ್ಬೇಡ. ಅದೇ ನಿನ್ ಜೊತೆ ನಾನು ಹೋಗಿ ಜೈಲ ಕೂತ್ಕೊಳ್ಳಿ ಅಂತ ಆಡ್ತಿದೀಯ ನೀನು. ಅಯ್ಯ, ಸುಮ್ಮನೆ ಇರು. ಬರೀ ನೀನು ಬರೀ ಕಿತಾಪತಿ ಮಾಡಿ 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 ಹಿಂಗೆ ಹಾಕೊಂತಿರೋ ನಮ್ಮ ಜೀವನಗಳೆಲ್ಲವ. ಸುಮ್ಮನೆ ನೆಮ್ಮದಿಯಾಗಿ ಏನೋ ಆಗಿದ್ಕ ಆಗಿದ ಉಣ್ಕೊ ತಿನ್ಕೊಂಡು ಹೆಂಗೋ ಕಾಲ ಕಳ್ಕೊಂಡು ಹೋಗೋದು ಅನ್ನೋದು ಬರೋಕಿಲ್ಲ ನಿನಗೆ. ಬರೀ ಕಿತಾಪತಿ ಕಿತಾಪತಿ, ಬರೀ ಇದೇ ಆಗೋಯ್ತು ನಿಂದು. ಸುಮ್ಮನೆ ನ್ಯಾಯವಾಗಿ ಇರೋದ್ ಕಲಿ ನೀನು, ಸುಮ್ಮನೆ ತಲೆ ತಿನ್ಬೇಡ ನೀನು. ಅಯ್ಯೋ, ಆಯ್ತು ಬಿಡ್ರವ, ಆಯ್ತು ಬಿಡು. ನಮ್ಮ ಮಾತ್ಗಳು ಎಲ್ಲಿ ಹಿಡ್ದವ್ ನಿಮಗೆ? ನಾವು ಏನು ನ್ಯಾಯವಾಗಿ ಮಾತಾಡೋಣ? ಅವಳು ಸರಿ, ನಿಮ್ಮ ಜೈ ಅಜ್ಜಿ ಇನ್ನುವೇ ಮಾತಾಡ್ಸ್ಕೊಂಡು ಕತಾಡ್ಸ್ಕೊಂಡಿದ್ದೀರಿ ಇನ್ನು ಮಾಡಿವೆ ನೀನು. ಥೂ, ಆ ಮುಂಡೆಗೆ, ಲೋಪರ್ ಮುಂಡೆಗೆ, ಆ ನನ್ನ ಮಗನಿಗೆ ಆ ನನ್ನ ಮಗನಿಗೆ ಬರ್ಲಲ್ಲೇ ಹೊಡಿತೀನಿ ಕಣೆ ಮಗ. ಒಂದಲ್ಲ ಒಂದು ದಿವಸ ಓಸಿ ಹೊಡೆದಿದ್ದಾನೆ. ನಾನುವೇ ಜಗಳಕ್ಕೆ ಬಂದಾಗೆಲ್ಲವ ನಾಯಿ ಗೋಡೆಂಗೆ ಹೊಡ್ತೀನಿ, ಆದ್ರೂ ಮಾನ ಬರೋದಿಲ್ಲ ಮುಂಡೆ. ಓಕೆ ಓಕೆ, ಎಷ್ಟು ಎಷ್ಟು ಕಿತ್ತೋಗಿ ನಿಂತ ಗೊತ್ತಾ? ಎಷ್ಟು ಉಗಿದ್ರು ಅಷ್ಟೇ, ಎಷ್ಟು ಉಪ್ಪು ಹಾಕಿದ್ರು ಅಷ್ಟೇ, ಮಾನ ಬರೋದಿಲ್ಲ ಮುಂಡೆವು. ಏನು ಮಾಡಿಯೇ? ಹ್ಮ್, ಬಿಡು, ನೀನು ಮಾತಾಡಿ ಏನು ಪ್ರಯತ್ನ. ಓ, ಇವಳು ಹೊಟ್ಟೆ ಹೊಡೆದು ಬಿಡ್ತಾವ ವೈಕ್ಳಿಗೆ ನ್ಯಾಯಕ್ಕೆ ಸೇರಿಸ್ಬಿಟ್ಟಿರೋದಕ್ಕೆ. ಅಲ್ಲ, ಇನ್ನುವೇ ಇನ್ನೂ ಆಡಿವೆ ನೀನು. ಏನಾರು ಆಸೆ ಮಾಡ್ಕೊಂಡು ಬಂದಿದ್ರೆ ಹಂಗೆ ಮಾಡಿ ನಿನ್ನ ಮಕ್ಳಿಂದ ನಿನ್ನ ದೂರ ಮಾಡೋರೆಲ್ಲ ಸೇರ್ಕೊಂಡು ಇನ್ನೂ ಏನಾಗಬೇಕು ಕಡೆ ತಿರ್ಗಾ ಅವ್ರ ಕಡೆಗೆ ಮಾತಾಡ್ತೀಯ ನೀನು. ಓ, ಹೇಳ್ತೀನಿ ಕೇಳ್ಕೊ, ನಾನು ನಿಜವಾಗ್ಲೂ ದೇವ್ರಣೆಗೂ ಅವ್ವ, ದೇವ್ರಣೆಗೂ ಹೇಳ್ತೀನಿ. ಇನ್ನೇನಾರು ನೀನು ಗಲಾಟೆ ಪಲಾಟೆ ಮಾಡ್ಕೊಂಡು ನೀನು ಜೈಲು ಸೇರ್ಕೊಂಡು ನಾನು ತಿರುಗು ನೋಡಕ್ಕಿಲ್ಲ, ಬೇಲಲ್ಲ, ನಾನು ತಿರುಗು ನೋಡಕ್ಕಿಲ್ಲ ಕಣವ ನಾನು. ನೀನು ಜಗಳ ಮಾಡ್ಕೊಂಡು ನಿಂತ್ಕೊ, ನಾನು ಎಲ್ಲೋಗನವ ಹುಡ್ಕಡಕ್ಕೆ? ಎಲ್ಲೋಗನೆ, ಯಾತಕ್ಕೆ ಹೋಗನೆ ನಾನು? ಲಾಯರ್ಗಳು ಹುಡ್ಕಡಕ್ಕೆ ಕಾಸು ಕರಿಮಣಿ ಸಂಪಾದನೆ ಮಾಡಿ ಮುಡುಗಿದೀಯಾ? ಆ ಇಪ್ಪತ್ತು ಲಕ್ಷ ಕೊಟ್ಟಿರೋದ್ನುವೇ ಬ್ಯಾಂಕ್ ಹಾಕೊಂಡು ಈಚೆಗೆ ತೆಗಿನೇವಲ್ಲೇ, ಒಂದು ರೂಪಾಯಿ ಬಡ್ಡಿ ದುಡ್ಡ ತೋರಿಸ್ನೇವಲ್ಲೇ ನೀನು. ಹಿಂಗಾದ್ರೆ ಹೆಂಗೆ? ಆ ಬಂದ್ಬಿಟ್ನೆ ನೀನು ಸುಮಾರಾಗಿದ್ದಿ ಕತೆ. ಅದು ಮನೆ ಬಂಗಕ್ಕೆ ಅದಕ್ಕೆ ಇದಕ್ಕೆ ಅಂತ ಖರ್ಚು ಮಾಡೋಕ್ಕಾಗದ? ಬಟ್ಟೆ ಹೊಲಿತೀಯಲ್ಲ, ಅದ್ರಲ್ಲಿ ಮಾಡ್ಕೊ. ಆ ದುಡ್ಡು ದುಡ್ಡು ಬೇಡಿಲಿ. ನಾವು ಹಂಗೆ ಬಂದು ಬಂದು ದುಡ್ಡೆಲ್ಲ ಹಂಗೆ ಲದುಳಿ ಹೇಳ್ಸೆ ಹಿಂಗಾಗಿರೋದು. ನಾವು ಹಸಿ ಬುದ್ಧಿವಂತರ ಬೇಕಂಡೆ ಮಗ. ಸುಮ್ಕಿನ ಅದೇನು ದುಡ್ಡೇನು ಎಲ್ಗೋದದು? ಅವಳಿಗೂ ಹೇಳ್ಬೇಡ, ಕಣ್ಣಾಗ್ತಾಳೆ ಚೆನ್ನಾಗಿ ಮೊದಲು ಹೇಳ್ಬೇಡ. ಹೊಟ್ಟೆ ಉರಿ ಅವಳಿಗೆ ಕಣ್ಣು ಬಿದ್ರೆ ಆಮೇಲೆ ಇರೋ ಕಾಸು ಹೋಯ್ತದೆ. ಅದಕ್ಕೆ ಯಾರಿಗೂ ಹೇಳ್ದಂಗೆ ಗುಟ್ನಲ್ಲಿರೋದು ನಾನು. ಅದಕ್ಕೆ ತಿನ್ನೋದು ಉಣ್ಣೋದು ಬೇಡ. ಏನು ಹಿಂಗೆ ಕಂಜೂಸ್ ಬುದ್ಧಿ ಕಲ್ತಿದ್ಯಲ್ಲ ನೀನು? ತಗೊಳ್ಳೋ ಒಂದು ಐದು ಸಾವಿರ ರೂಪಾಯಿ ಸಾಮಾನು ತಗೊಬತ್ತೀನಿ, ಹೋಗೋಗು. ಅದೇನು ನೋಡೋಕೆ ಬಂಗ್ವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.